ನಮಸ್ತೆ, ನಾನಿಲ್ಲಿ ಶ್ರೀಹರಿ Localfarmers YouTube ಚಾನಲಿಂದ. Solar Dryer ಎಲ್ರಿಗೂ ಗೊತ್ತಿದೆ, ಆದರೆ ಇದರಲ್ಲಿ ಕೂಡ ಸ್ವಲ್ಪ ಮೇಂಟೆನೆನ್ಸ್ ಇರುತ್ತೆ. ಚೆನ್ನಾಗಿ ತೊಳೆದು ಇಡಬೇಕಾಗಿ ಬರುತ್ತೆ, ಇಲ್ಲಾಂದರೆ ಅಡಿಕೆಗಳೆಲ್ಲ ಚೆನ್ನಾಗಿ ಒಣಗೋದಿಲ್ಲ. ಸೊ ಯಾವ ರೀತಿ ಮೇಂಟೆನೆನ್ಸ್ ಮಾಡಬೇಕು, ಇದರದ್ದು ರೆಗ್ಯುಲರ್ ಕೆಲಸ ಹೇಗೆ ಮಾಡಬೇಕು, ಯಾವ ರೀತಿಯಲ್ಲಿ ತೊಳೆಯೋದು ಅಂತೇಳಿ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ನೋಡಿ, ಅಲ್ಲಿ ಎರಡು ಸೋಲಾರ್ ಡ್ರೈಯರ್ಗಳಿವೆ. ಈ Solar Dryer ಅಂದರೆ ಏನು ಮತ್ತು ಈ Solar Dryer ತೊಳೆಯುವ ವಿಧಾನವನ್ನೆಲ್ಲ ನಾವು ಇವತ್ತಿಲ್ಲಿ ತೋರಿಸ್ಕೊಡ್ಲಿಕ್ಕಿದ್ದೇವೆ. ನೋಡಿ ದೇವಣ್ಣ, ನಮಸ್ತೆ.
ನಮಸ್ತೆ ಹರಿ ಅವರೇ.
ನಮಸ್ತೆ. ಮತ್ತೆ
ಎರಡು ಎರಡು ಮೂರು ಸಲ ಆಯ್ತಂತ ನಾವು ಭೇಟಿಯಾಗೋದಲ್ಲ ಯೂಟ್ಯೂಬಲ್ಲಿ.
ಹೌದು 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 ಹೌದು
Okay, thank you.
ಇವತ್ತು ಈ Solar Dryer ಬಗ್ಗೆ ನಮಗೆ ಸ್ವಲ್ಪ ತಿಳಿಸ್ಕೊಡ್ಬೇಕು ನೀವು.
Yes,
so ಇದು ಏನಿದು ಡ್ರೈಯರ್ ಸರ್?
ಇದು Solar Dryer.
ಹಾಂ
ಇದಕ್ಕೆ ಹದಿನೈದು ವರ್ಷ ಹಿಂದಿನದು ಇದು.
ಹಾಂ ಹಾಂ ಓಕೆ.
ಇದು ಸದ್ಯದ್ದಲ್ಲ, ಹದಿನೈದು ವರ್ಷ ಹಿಂದೆ.
ಹಾಂ ಹಾಂ
ಆವಾಗ ಮೇಲ್ಗಡೆ ಜಿನೆಗರ್ ಶೀಟ್ ಹಾಕಿದ್ದು, ಸೈಡಿಗೆ ಸಿಲ್ಫೋಲಿನ್ ಹಾಕಿದ್ದು. ಇದು ಸಿಲ್ಫೋಲಿನ್ ಹಾಕಿದ್ದು.
ಓಕೆ.
ಇವಾಗ ಇದು ಹರಿದಿದೆ, ಆಲ್ಮೋಸ್ಟು ಹೋಗಿದೆ ಅದು.
ಹಾಂ ಹಾಂ
ಅಂದರೆ ಹದಿನೈದು ವರ್ಷ ಆಯ್ತಲ್ಲ.
ಓಕೆ
ಈ ವರ್ಷ ಚೇಂಜ್ ಮಾಡಲಿಕ್ಕಿದೆ, ಈ ವರ್ಷ ಸೀಸನ್ ಚೇಂಜ್ ಮಾಡಬೇಕು ಅಂತಿದೆ.
okay
change ಮಾಡುವಾಗ ಫುಲ್ ಸೆಟ್ ಸೆಟಪ್ ಚೇಂಜ್ ಮಾಡಬೇಕು ಅಂತಿದ್ದೀವಿ.
okay ಓಕೆ
ಅಂದರೆ ಇಡೀ ಸಿಸ್ಟಮ್ನ ಲಿಫ್ಟ್ ಮಾಡಿ ಕೆಳಗಡೆ ಕೂಡ ಸ್ಪೇಸ್ ಸಿಗುವ ಹಾಗೆ ಒಂದು ಮೊನ್ನೆ ಸಹಜ ಕೃಷಿಯವರು ಒಂದು ಯೂಟ್ಯೂಬಲ್ಲಿ ತೋರಿಸಿದ್ದಾರೆ, ಭಾಳ ಚೆನ್ನಾಗಿದೆ.
okay okay
ಆವಾಗ ಕೆಳಗಿನ ಸ್ಪೇಸ್ ಕೂಡ ಯೂಸ್ ಆಗುತ್ತೆ.
ಓಕೆ
ಆ ಸಿಸ್ಟಮಲ್ಲಿ ಮಾಡಬೇಕು ಅಂತಿದ್ದೀವಿ. ಪ್ರೆಸೆಂಟ್ ಒಂದು ಹದಿನೈದು ವರ್ಷ ಹಿಂದಿನಲ್ಲಿ ಕಾನ್ಸೆಪ್ಟಲ್ಲಿ ಹೇಗಿತ್ತು ಅಂತ ತೋರಿಸ್ತೀನಿ.
ಓಕೆ ಸೊ ಇದು ರಬ್ಬರ್ ಶೀಟ್ ಎಲ್ಲ ಒಣಗಿ ಒಣಗ್ತಾ ಇವೆ ಇಲ್ಲಿ.
ನಾವು ಇದರಲ್ಲಿ ರಬ್ಬರ್ ಶೀಟ್ ಹಾಕ್ಲಿಕ್ಕೆ ಆಗ್ತದೆ.
ಓಕೆ
ಮತ್ತು ಕೆಳಗಡೆ ಅಡಿಕೆ ಜಾಯಿಕಾಯಿ ಹಾಕ್ತೀವಿ ಇದರಲ್ಲಿ. ಜಾಯಿಕಾಯಿ ಮಳೆಗಾಲದಲ್ಲಿ ಜಾಯಿಕಾಯಿ ಇದರಲ್ಲೇ ಒಣಗಿಸ್ತೀವಿ ನಾವು, ಒಣಗಿಸ್ತೀವಿ.
ಓಕೆ
ಇದು ಇದು ಮೇಲ್ಗಡೆ ಜಿನಗರ್ ಶೀಟ್ ಇದು.
ಓಕೆ
ಈ ಕಡೆ ಸಿಲ್ಫಾಲಿನ್ ಸಿಲ್ಫಾಲಿನ್ ಶೀಟ್ ಹಾಕಿತ್ತು. ಮತ್ತು ಅದಕ್ಕೆ ಶೇಡ್ ನೆಟ್ ಒಂದು ಕವರ್ ಕೊಟ್ಟಿದ್ದು.
okay okay
ಸ್ವಲ್ಪ ಅದು ಆವಾಗಲೇ ಹರಿದಿತ್ತು, ಅದಕ್ಕೆ ಬೇಕಾಗಿ ಶೇಡ್ ನೆಟ್ ಕವರ್ ಕೊಟ್ಟಿದ್ದು. ಇದು ಏರ್ ವೆಂಟಿಲೇಷನ್, ಹೊರಗಡೆ ಏರ್ ಹೋಗುತ್ತೆ ಇಲ್ಲಿ ಈ ತುದಿಯಲ್ಲಿ ಮತ್ತು ಆ ತುದಿಯಲ್ಲಿ ಏರ್ ವೆಂಟಿಲೇಷನ್ ಇದೆ.
okay
ನಿಮಗೆ ಫ್ಯಾನ್ ಆವಾಗ ಬರ್ತಿರ್ಲಿಲ್ಲ, ಆ ಟೈಮಲ್ಲಿ ಫ್ಯಾನ್ ಇರಲಿಲ್ಲ.
okay
ಆಮೇಲೆ ಫ್ಯಾನ್ ಮಾಡೆಲ್ ಬಂದಿದ್ದು. ನೆಕ್ಸ್ಟ್ ಟೈಮಲ್ಲಿ ಫ್ಯಾನ್ ಹಾಕ್ಕೊಳ್ಬೋದು. ನೋಡಿ, ಈ ಮಳೆಗಾಲದಲ್ಲಿ ಹೆಚ್ಚಾಗಿ ಒಣಗುವುದಿಲ್ಲ ಈ ಟೈಮಲ್ಲೆಲ್ಲ. ಅಂದರೆ ನಿಮಗೆ ಫುಲ್ ಹಾವಸೆ ಬಂದು, ಮಳೆ ಬಂದು ಹಾವಸೆ ಬಂದು ಅದು ಶೇಡ್ ಇರ್ತದೆ. ನಿಮಗೆ ಟೆಂಪರೇಚರ್ ಮಧ್ಯಾಹ್ನ ಎಲ್ಲ ಬರೋದೇ ಇಲ್ಲ. ಸೊ ವರ್ಷಕ್ಕೆ ಕನಿಷ್ಠ ಎರಡು ಸಲ ತೊಳಿಬೇಕು. ನಾವು ಇದು ಎರಡನೇ ಸಲ ತೊಳಿತಾ ಇರೋದು. ಫಸ್ಟ್ ಒಂದು ಎರಡು ತಿಂಗಳು ಹಿಂದೆ ಒಮ್ಮೆ ತೊಳೆದಿತ್ತು. ಈ ವರ್ಷ ಮಳೆ ಜಾಸ್ತಿ ಆಗಿ ಈಗ ಇನ್ನೊಮ್ಮೆ ತೊಳಿತಾರೆ. ನೋಡಿ, ಈ ಥರ ವಾಶ್ ಮಾಡಬೇಕು.
ಓಕೆ ಸೊ ನಾವು ಹೊರಗಡೆ ಹೋಗಿ ಅದು ನೋಡೋಣ.
ಮೇ ಅಲ್ಲ, ಮೇಲ್ಗಡೆನೂ ವಾಶ್ ಮಾಡಿ, ಇನ್ನೊಂದು ಇನ್ಸೈಡ್ ಕೂಡ ವಾಶ್ ಮಾಡಬೇಕು. ಇದು ಇನ್ಸೈಡ್ ಆಲ್ರೆಡಿ ಒಮ್ಮೆ ವಾಶ್ ಮಾಡಿದ್ದೀವಿ. ನೋಡಿ, ಈ ಥರ ಮಾಡುವಾಗ ಡಸ್ಟ್ ಸಿಗುತ್ತೆ. ನೀವು ವಾಶ್ ಮಾಡುವಾಗ ಗೊತ್ತಾಗುತ್ತೆ ನಿಮಗೆ ಫುಲ್ಲು ಡಸ್ಟ್. ಅಂದರೆ ಟೆಂಪರೇಚರ್ಗೆ ನಿಮಗೆ ಒಂಥರ ಬರ್ನ್ ಆಗಿ ಇನ್ನು ಅಟ್ಮಾಸ್ಫಿಯರಲ್ಲಿ ಕಸ ಎಲ್ಲ ಇರುತ್ತಲ್ಲ, ಅದೆಲ್ಲ ಬರ್ನ್ ಆಗಿ ಇದಕ್ಕೆ ಟಚ್ ಆಗಿರ್ತದೆ, ಮಸಿ ಥರ ಬರುತ್ತೆ. ನೀವು ಇದನ್ನು ವಾಶ್ ಮಾಡಿ ವಾಶ್ ಮಾಡಿ ಆಗುವಾಗ ಮಸಿ ಥರ ಕಸ ಸಿಗುತ್ತೆ. ಸೊ ಮೇಲ್ಗಡೆ ಸಹ ವಾಶ್ ಮಾಡಬೇಕು, ಸೈಡಿಗೆ ವಾಶ್ ಮಾಡಬೇಕು ಅಂತಿಲ್ಲ, ಬಟ್ ವಾಶ್ ಮಾಡಿದರೆ ಬೆಟರ್. ನಾವು ವಾಶ್ ಮಾಡೋದು ಕಡಿಮೆ ಬ್ಯಾಕ್ ಸೈಡ್ನ ಪ್ಲಾಸ್ಟಿಕ್ ಎಲ್ಲ. ಟಾಪ್ ಮತ್ತು ಇನ್ಸೈಡ್ ಮತ್ತು ಔಟ್ಸೈಡ್ ಇದನ್ನು ವಾಶ್ ಮಾಡಲೇಬೇಕು. ಮಾಡಿದರೆ ಮಾತ್ರ ಈ ಟೆಂಪ್ರೇಚರ್ ಮೇಂಟೈನ್ ಮಾಡಲಿಕ್ಕಾಗುತ್ತೆ. ನಾವು ಇದನ್ನು ಒಣಗಿಸಲಿಕ್ಕೆ ಇಲ್ಲಿ ಸ್ವಲ್ಪ ಪಸೆ ಬರ್ತದೆ ಅಂತ ಹೇಳಿ ಈ ಥರ ಟರ್ಪಲ್ ಹಾಕಿದ್ದೀವಿ. ಟರ್ಪಲ್ನ ಮೇಲೆ ಅಡಿಕೆ ಒಣಗಿಸೋದು. ಆಲ್ರೆಡಿ ಒಂದು ರೌಂಡ್ ಅಡಿಕೆ ಒಣಗಿ ಆಗಿದೆ.
ಓಕೆ,
ಇನ್ನೊಂದು ಇನ್ನೊಂದು ರೌಂಡ್ ಅಡಿಕೆ ಒಣಗ್ತಾ ಇದೆ.
ತುಂಬ ಚೆನ್ನಾಗಿ ಒಣಗಿದಾಗಿದೆ ಅಡಿಕೆಗಳೆಲ್ಲ.
ಹಾಂ, ಅಡಿಕೆ ಆಲ್ಮೋಸ್ಟ್ ಭಾರಿ ಭಾರಿ ಫಾಸ್ಟ್, ಇಪ್ಪತ್ತು ಇಪ್ಪತ್ತೈದು ದಿವಸದಲ್ಲಿ ಇದು ಒಣಗಿ ಸಿಗ್ತದೆ ನಮಗೆ.
ಓ
ಕ ಒಂದು ಎರಡು ಸಲ ಕಾಲು ಹಾಕಿದರೆ ಒಳ್ಳೇದು. ಇದು ಕಾಲು ಹಾಕಿ ತಿರುಗಿಸಿದ್ರೆ ಅಡಿಗೆ.
ಓಕೆ
ನೆಕ್ಸ್ಟ್ ಸೆಷನಲ್ಲಿ ನಾವು ಇಲ್ಲಿ ಈ ಥರ ಥ್ರೂ ಅಲ್ಲಿ ಎರಡು ಫೀಟ್ನ ರ್ಯಾಕ್ ಮಾಡಬೇಕು ಅಂತಿದ್ದೀವಿ. ಒಂದು ಥ್ರೂ ಆಗಿ ಹೀಗೆ ಒಂದು ಆ ಥರ ಥರ ಹೋಗಿ ಒಂದು ರೌಂಡು, ಅವ ಈ ಥರದ್ದು ಎರಡು ಫೀಟ್ನ ಅಗಲದ್ದು ರ್ಯಾಕ್ ಮಾಡೋದು, ಒಂದೇ ರ್ಯಾಕ್.
ಓಕೆ ಹಾಂ ಹಾಂ ಹಾಂ
ಅದಕ್ಕೆ ಫುಲ್ ಸಿಲ್ಫೋಲಿನ್ ಸಿಲ್ಫೋಲಿನ್ ಸಾರಿ ಇದೇ ಥರ ಕವರ್ ಮಾಡಿ ನಿಮಗೆ ಜಿನೆಗರ್ ಶೀಟಾಕಿ ಕವರ್ ಮಾಡಿ ಚಂದಕ್ಕೆ ಹಪ್ಪಳ ಒಣಗಿಸಲಿಕ್ಕೆ ಮತ್ತು ಜಾಯಿಕಾಯಿ ಒಣಗಿಸ್ಲಿಕ್ಕೆ ಎಲ್ಲ ಸಹ ಒಣಗಿಸ್ಬೋದು ನಿಮಗೆ.
ಓಕೆ ಓಕೆ
ಅದಕ್ಕೆ ಕವರ್ ಮಾಡಿರಬೇಕು ಅಂದರೆ ಈ ಥರ ಸ್ಮೆಲ್ ಸಿಗೋದಾಗೆ. ನೋಡಿ ಇಲ್ಲಿಂದ ಝೂಮ್ ಮಾಡಿ ಇದು ಸಿಗುತ್ತೆ ನೋಡಿ, ವಾಶ್ ಮಾಡ್ತಿದ್ದಾರೆ ಹೊರಗಡೆಯಿಂದ.
ಹೌದು ಹೌದು
ನೋಡಿ ಡಿಫರೆನ್ಸ್ ಗೊತ್ತಾಗ್ತದೆ ನೋಡಿ, ಕಸ ಹೋಗ್ತಾ ಇರೋದು ನೋಡಿ, ಎಷ್ಟು ಹಾವಸ ಇದೆ ನೋಡಿ.
ಹೌದು ಹೌದು.
ಇದಕ್ಕೆ ನಾವು ರಾಡ್ ಸೆಟ್ ಮಾಡಿ, ಇದು ಸ್ನೇಹ ಟ್ರೇಡರ್ಸಿಂದ ತಂದಿದ್ದು. ನಮ್ಮ ಸ್ನೇ ಆವಾಗಲೇ ಇತ್ತು ಸ್ನೇಹ ಟ್ರೇಡರ್ಸ್ನವರು ಸ್ಟಾರ್ಟ್ ಮಾಡಿದ ಟೈಮಲ್ಲೇ ನಾವು ಸ್ನೇಹ ಟ್ರೇಡರ್ಸಿಂದ ಕರ್ಕೊಂಡು ಬಂದು.
ಇದಿಲ್ಲಿ ಬಿಸಿ ಆಗೋದಿಲ್ಲ ಸರ್ ಇದಕ್ಕೆ? ಈ ಶೀಟ್ ನೋಡಿ, ಶೀಟ್ ಇಲ್ಲಿ ಕಬ್ಬಿಣ ರಾಡ್ಗಿದೆ, ಇದು ಬಿಸಿ ಆಗೋದಿಲ್ಲ ಇಲ್ಲಿ?
ಇಲ್ಲ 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 ಏನಾಗಲ್ಲ ಏನಾಗಲ್ಲ. ಇವಾಗ ನೋಡಿ ಇಲ್ಲಿ ಬನ್ನಿ, ಅದು ಏನಾಗಿದೆ ಅಂದರೆ ಈ ಒಂದು ಪೀಸ್ ನವಿಲು ಕೂತ್ಕೊಂಡು ತುಂಡಾಗಿತ್ತು. ಸೊ ಈ ಪೀಸನ್ನು ಸಪ್ರೇಟ್ ಒಂದು ಹಾಕಿದ್ದು. ಆ್ಯಕ್ಚುಲಿ ಇದು ಒರಿಜಿನಲ್, ಇದು ಹದಿನೈದು ವರ್ಷ ಹಿಂದಿನದ್ದು, ಇದು ಪಕ್ಕ ಇದೆ ನೋಡಿ.
ಹಾಂ ಹಾಂ
ಇಲ್ಲಿ ಟಚ್ ಮಾ ಟಚ್ ಆಗೋಲ್ಲ ಇದು, ಈ ಥರ ಸ್ಟಿಫ್ ಆಗಿ ಕೂತ್ಕೊಳ್ತದೆ ನೋಡಿ.
ಹಾಂ ಹಾಂ
ನಡುವಿನ ಆಚೆಯದ್ದು ತೋರಿಸಿ, ಅಲ್ಲಿ ಕೂಡ ಸ್ಟಿಫ್ ಆಗಿರ್ತದೆ.
ಓಕೆ ಓಕೆ.
ಇದು ಟಚ್ ಆಗಲ್ಲ, ಟಚ್ ಆಗೋದಿಲ್ಲ, ಅಂದರೆ ಅಷ್ಟು ಸ್ಟಿಫ್ ಆಗಿ ನಿಲ್ತದೆ. ರಬ್ಬರ್ ಶೀಟ್ ಭಾಳ ಚೆನ್ನಾಗಿ ಡ್ರೈ ಆಗ್ತದೆ ಇದರಲ್ಲಿ. ಒಂದು ನಾಲ್ಕು ದಿವಸ ಹಾಕಿದರೆ ಸಾಕು, ನಾಲ್ಕೈದು ದಿವಸ. ಆಮೇಲೆ ನೀವು ಹೊರ ಸ್ಮೋಕ್ ಹೌಸಿಗೆ ಶಿಫ್ಟ್ ಮಾಡಿ ಸ್ಮೋಕ್ ಹಾಕಬೇಕಾಗುತ್ತೆ. ಹೊರಗಡೆ ಹೋಗ
ಈಗ ಇದ್ರ ಮೇಲೆ ಒಂದು ಫ್ಯಾನ್ ಸಿಸ್ಟಮ್ ಇದೆ ಇಲ್ಲಿ ಮೇಲ್ಗಡೆ, ಅದು ಯಾಕಾಗಿ ಹಾಕ್ತಾರೆ
ಹಾಂ ಬಂದಿದೆ ಎಕ್ಸಾಸ್ಟ್. ಹೌದೌದು, ಅದು ಮಾಯಿಶ್ಚರ್ ಇರ್ತದಲ್ಲ, ಮಾಯಿಶ್ಚರ್ ಭಾರಿ ಫಾಸ್ಟ್ ಹೊರಗಡೆ ಹೋಗುತ್ತೆ. ಆ್ಯಕ್ಚುಲಿ ಇಷ್ಟು ದೊಡ್ಡ ಸೈಜಿಗೆ ಒಂದು ಫ್ಯಾನ್ ಆದರೂ ಒಂದು ಫ್ಯಾನ್ ಹಾಕಿದರೆ ಬೆಸ್ಟ್, ಹಾಕಬೇಕು.
ಅಂದರೆ ವೆಂಟಿಲೇಷನ್ ಥರ ಆಗಬೇಕಿದು, ಯಾರು ಒಳಗಡೆ ಬರಬೇಕು, ಕೋಲ್ಡ್.
ವೆಂಟಿಲೇಷನ್ ಥರ ಯಾರು ಒಳಗಡೆ. ಹಾಂ ಹಾಂ ಹೌದು, ಮಾಯಿಶ್ಚರನ್ನು ಹೊರಗೆ ಕಳಿಸ್ಕೊಡ್ಲಿಕ್ಕೆ, ಇಲ್ಲಾಂದರೆ ಮಾಯಿಶ್ಚರ್ ಒಳಗಡೆ ಕ್ರಿಯೇಟ್ ಆಗ್ತದೆ, ನಿಮಗೆ ಬೇಗ ವಾಪಸ್ ಕೂಲ್ ಆಗ್ತದೆ, ಟೆಂಪ್ರೇಚರ್ ಮೇಂಟೈನ್ ಆಗೋಲ್ಲ.
ಕರೆಕ್ಟ್, ಸರಿ ಸರಿ
ಸೊ ನಿಮಗೆ ವಾಪ ಲೇಟ್ ಆಗುತ್ತೆ, ಇದು ಡ್ರೈ ಆಗುವ ಸಿಸ್ಟಮ್ ಲೇಟ್ ಆಗುತ್ತೆ. ಸೊ ವೆಂಟಿಲೇಷನ್ಗೆ ಬೇಕಾಗಿ ಫ್ಯಾನ್ ಹಾಕಿದರೆ ಒಳ್ಳೆಯದು.
ಸರ್. ಇದು ಏನಿದು?
ಇದು ಬ್ಯಾಟ್ರಿ ಚಾಲಿತ ಆಪರೇಟೆಡ್ ಪಂಪ್ ಇದು. ಇದರಲ್ಲಿ ಭಾರಿ ಚೆನ್ನಾಗಿ ಆಗ್ತದೆ. ನಾವು ಇದರಲ್ಲಿ ಸೋಪ್ ಸೊಲ್ಯೂಷನ್ ಹಾಕಿದ್ದೀವಿ. ಈ ಥರ ವಾಶ್ ಮಾಡುವಾಗ ಈ ಥರ ಇಟ್ಕೊಂಡ್ರೆ ನೋಡಿ, ಇದು ಅಷ್ಟು ಹೈಟಿಗೆ ಹೋಗ್ತಾ ಇದೆ.
ಓಕೆ,
ಸೋಪ್ ಸೊಲ್ಯೂಷನ್ ಇದೆ, ಕ್ಲೀನಾಗಿ ವಾಶ್ ಆಗ್ತದೆ ನಿಮಗೆ.
ಅಂದಾಜು ಒಂದು ಹನ್ನೆರಡು ಹದಿನೈದು ಫೀಟ್ವರೆಗೆ ಹೋಗುತ್ತೆ ಇದು.
ಹದಿನೈದು ಫೀಟ್ ತನಕ ಹೋಗುತ್ತೆ. ಸಣ್ಣ ಸಣ್ಣ ಅಡಿಕೆ ಗಿಡಗಳಿಗೆ ಮದ್ದು ಬಿಡಲಿಕ್ಕೆ ಆಗ್ತದೆ. ಇದು ಮಲ್ಟಿಪರ್ಪಸ್, ಬಹಳ ತರಕಾರಿಗೆ, ಆಮೇಲೆ ಸಣ್ಣ ಸಣ್ಣ ಅಡಿಕೆ ಗಿಡಗಳಿಗೆ ಎಲೆ ಚುಕ್ಕಿ ರೋಗ ಬಂದರೆಲ್ಲ ಇದರಲ್ಲೇ ತಗೊಂಡೋಗಿ ಬಿಡ್ಬೋದು, ಅಡಿಕೆ ತೋಟಕ್ಕೆ ಸಾಕ್ತದೆ.
ಓಕೆ
ಈ ಥರ ಸೋಪ್ ಸೋಪ್ ಸೊಲ್ಯೂಷನ್ ಹಾಕ್ಕೊಳ್ಬೇಕು. ಸೋಪ್ ಸೊಲ್ಯೂಷನ್ ಹಾಕಿ ಚೆಂದ, ಸ್ವಲ್ಪ ಮಳೆ ಬರ್ತಾ ಇದ್ದರೆ ಬಹಳ ಚೆನ್ನಾಗಿ ಕ್ಲೀನ್ ಆಗ್ತದೆ. ಇಷ್ಟು ಕೂಡ ನೀರು ಬೇಕಾಗಿ ಬೇಕಾಗಿರೋದಿಲ್ಲ, ಮಳೆ ಬರ್ತಾ ಇರಬೇಕು ಸಣ್ಣಗೆ, ಕ್ಲೀನ್ ಆಗ್ತದೆ.
ಓಕೆ. ಸೊ ನೀವು ವರ್ಷಕ್ಕೆ ಎರಡು ಸರ್ತಿ ಇದನ್ನು ಕ್ಲೀನ್ ಮಾಡ್ತೀರಾ ಇದು?
ಹಾಂ, ಇದು ಹೊರಗಿನ ಸೈಡ್ ನಾವು ವರ್ಷಕ್ಕೆ ಎರಡು ಸಲ ಕ್ಲೀನ್ ಮಾಡಬೇಕಾಗ್ತದೆ, ಅಷ್ಟು ಮಳೆ ಇರ್ತದಲ್ಲ. ಸೊ ವರ್ಷಕ್ಕೆ ಎರಡು ಸಲ ಕ್ಲೀನ್ ಮಾಡಬೇಕಾಗ್ತದೆ. ನಿಮಗೆ ಒಮ್ಮೆ ವಾಶ್ ಮಾಡಿದರೂ ಸಾಕಾಗುತ್ತೆ. ಬಟ್ ನೋಡಿ ನಮಗೆ ಈ ಥರ ಅವತ್ತು ವಾಶ್ ಮಾಡುವಾಗ ಹಸಿರು ಜಾಸ್ತಿ ಇತ್ತು, ಇವಾಗ ಡಸ್ಟ್ ಮಾತ್ರ ಕಾಣ್ತಾ ಇದೆ ನೋಡಿ.
ಹೌದು ಹೌದು.
ನಾವು ಹೊರಗಡೆ ಸ ಇದು ವಾಶ್ ಮಾಡೋದು ಸ್ವಲ್ಪ ಕಡಿಮೆ, ಎರಡು ಆದರೆ ಇದು ಎರಡು ಮೂರು ಸಲ ವಾಶ್ ಮಾ ನಾಲ್ಕು ಒಂದು ಎರಡು ವರ್ಷಕ್ಕೊಮ್ಮೆಲ್ಲ ವಾಶ್ ಮಾಡ್ತೇವೆ. ಈ ಸೈಡ್ ಸಿಲ್ಫಾಲಿನ್ ಇದೆ ಅಲ್ಲ, ಅದನ್ನು ಎರಡು ವರ್ಷಕ್ಕೊಮ್ಮೆಲ್ಲ ಕ್ಲೀನ್ ಮಾಡ್ತೇವೆ.
ಹೌದು
ಈ ಸ್ವಲ್ಪ ಮಳೆ, ಈ ವರ್ಷ ಮಳೆ ಜಾಸ್ತಿಯಾಗಿ ಸ್ವಲ್ಪ ಸಮಸ್ಯೆಗಳೇ ಜಾಸ್ತಿ, ಎಷ್ಟು ಸಲ ವಾಶ್ ಮಾಡಿದರೂ ಸಾಕಾಗಲ್ಲ. ಟೆಂಪ್ರೇಚರ್ ತುಂಬ ಜನರಲ್ಲಿ ಮಾಡಿನ ಮನೆಯ ಮಾಡಿನ ಮೇಲೆ ಇದೆ, ನೀವು ಗಮನಿಸ್ಬೋದು, ಮನೆಯ ಮಾಡಿನ ಮೇಲೆ ಇದೆ.
ಹೌದು.
ಅದನ್ನು ಅದನ್ನೆಲ್ಲ ನೀವು ಕ್ಲೀನ್ ಮಾಡಲಿಕ್ಕೆ ಸುಲಭ ಇಲ್ಲ, ಬಟ್ ಮಾಡ್ಬೋದು. ಮಾಡದಿದ್ದರೆ ಸಮಸ್ಯೆ, ಸುಮ್ಮನೆ ಮಾಡಿ ಉಪಯೋಗ ಇಲ್ಲ ಅಲ್ಲ. ನೀವು ಅದನ್ನು Solar Dryer ಮಾಡಿದ್ದು ಯಾಕೆ ಅಂತೇಳಿದರೆ ಒಣಗಿಸ್ಲಿಕ್ಕೆ ಬೇಕಾಗಿ. ಒಣಗಿಸ್ಲಿಕ್ಕೆ ಅಲ್ಲಿ ಟೆಂಪ್ರೇಚರೇ ಕ್ರಿಯೇಟ್ ಆಗ್ತಾ ಇಲ್ಲ, ಫುಲ್ ಹಾವಸೆ ಬಂದು ಮೇಲೆ ಡಾರ್ಕ್ ಆಗಿದೆ ಅಂತ ಹೇಳಿದರೆ ಸೊ ಪರ್ಪಸ್ ಸರ್ವ್ ಆಗೋಲ್ಲ. ಅದಕ್ಕೆ ಬೇಕಾಗಿ ಕ್ಲೀನಿಂಗ್ ಮಾಡಲೇಬೇಕು.
ಹಾಂ, ಇದೊಂದು ರಾಡ್ ತಗೊಂಡಿದ್ದೀರಾ ನೀವು?
ಈ ಸರ ದೊಡ್ಡ ದೋಟಿ ನಿಮಗೆ ಕಾರ್ಬನ್ ಫೈಬರ್ ದೋಟಿಯಿಂದಲೂ ಅದನ್ನು ಕ್ಲೀನ್ ಮಾಡ್ಕೊಳ್ಬೋದು. ಅಥವಾ ಎತ್ತರದಲ್ಲಿದ್ದರೆ ನೀವು ಅದರ ತುದಿಗೆ ಒಂದು ಎಲ್ ಥರ ಅಟ್ಯಾಚ್ಮೆಂಟ್ ಮಾಡಬೇಕು.
ಓಕೆ,
ಎಲ್ ಅಟ್ಯಾಚ್ಮೆಂಟ್ ಮಾಡಿ ಅದನ್ನು ಕ್ಲೀನ್ ಮಾಡ್ಕೊಳ್ಳೋದು. ತುದಿಗೆ ನಾವು ಮೆಶ್ ಇದು ಹಾಕ್ಕೊಳ್ಬೋದು. ಎಂತ ಈ ಈರುಳ್ಳಿಯ ಗೋಣಿ ಅದು ಬರ್ತದೆ ನೋಡಿ, ಗೋಣಿ, ಈರುಳ್ಳಿ ಬರುವಂಥ ಗೋಣಿ ಅದು.
ಗೊತ್ತಾಯ್ತು ಗೊತ್ತಾಯ್ತು.
ಅಥವಾ ನಿಮಗೆ ಶೇಡ್ ನೆಟ್ ಬರುತ್ತಲ್ಲ, ಅದನ್ನು ಕಟ್ಟಿ ಸಹ ಎಳೆದ್ರೆ ಆಯಿತು, ಕ್ಲೀನಾಗಿ ಬರ್ತದೆ.
ಹಾಂ ಹಾಂ ಹಾಂ, ಗೊತ್ತಾಯ್ತು. ಹ್ಞೂ ಹ್ಞೂ ತಗೋ ಇಂಚಿಗೊರ್ಲೆ ಅವರ ಕೊಡಿ ತುಗ. ನೋಡಿ ಈ ರೀತಿ ಇದೆ ಇದು. ತುಂಬ ಚೆನ್ನಾಗಿ ತೊಳೆದು ನೀರೆಲ್ಲ ಕೆಳಗಡೆ ಬರ್ತಾ ಇದೆ ನೋಡಿ, ಕಪ್ಪು ಕಪ್ಪು ನೀರೆಲ್ಲ ಇಳಿತಾ ಉಂಟು.
ನಿಮಗೆ ಟೆಂಪರೇಚರ್ ಒಂದು ಏಳು ಡಿಗ್ರಿ ಎಂಟು ಡಿಗ್ರಿ ಎಲ್ಲ ವ್ಯತ್ಯಾಸ ಆಗ್ಬೋದು ಇದರಲ್ಲಿ. ಮತ್ತು ಒಮ್ಮೆ ಸಹ ತೊಳೆಯೋದಿದ್ದರೆ ನಿಮಗೆ ಮ ಆ್ಯಕ್ಚುಲಿ ಮಧ್ಯಾಹ್ನ ಇದು ಐವತ್ತು ಡಿಗ್ರಿ ಎಲ್ಲ ಇರ್ಬೋದು. ಮಧ್ಯಾಹ್ನ ಆಗುವಾಗ ನಿಮಗೆ ಟೆಂಪರೇಚರ್ ಫಿಫ್ಟಿಗೆಲ್ಲ ಹೋಗ್ಬೋದು. ತೊಳೆಯೋದಿದ್ದರೆ ತರ್ಟಿ ಡಿಗ್ರಿ ಎಲ್ಲ ಇರ್ಬೋದು. ಒಣಗೋದು ತುಂಬ ಲೇಟ್ ಆಗುತ್ತೆ.
ಸೊ ಇದೀಗ ನೀವು ಹೇಳೋ ರೀತಿಯಲ್ಲಿ ಒಂದು ಮೂವತ್ತು ದಿವಸದಲ್ಲಿ ಅಡಿಕೆ ರೆಡಿ ಆಗ್ತದಾ?
ಈ ಮೂವತ್ತು ದಿವಸ ಅಲ್ಲ, ಇಪ್ಪತ್ತೆರಡು ದಿವಸದಲ್ಲಿ ನೀವು ಡ್ರೈ ಆಗ್ತದೆ ಅದು.
ಓಕೆ.
ಜಾಗ್ರತೆ, ಇಲ್ಲ ಅಂತ ಹೇಳಿದರೆ ನೀವು ಎರಡು ಸಲ ತಿರುಗಿಸುವಾಗ ಇಪ್ಪತ್ತೆರಡು ಇಪ್ಪತ್ನಾಲ್ಕು ದಿವಸ ಒಳಗಡೆ ಒಣಗ್ತದೆ ಅದು. ಸ್ವಲ್ಪ ಪಟೋರೆಲ್ಲ ಜಾಸ್ತಿ ಬರುತ್ತೆ, ಸ್ವಲ್ಪ ಜಾಗ್ರತೆ ಆಗಬೇಕಾಗುತ್ತೆ. ಬೇಸಿಗೆಯಲ್ಲಂತೂ ಈ ಟೈಮಲ್ಲಿ ಹಾಕ್ಬೋದು ಅಡಿಕೆಯನ್ನು. ನೀವು ಮಾರ್ಚ್ ಏಪ್ರಿಲ್ ನಂತರ ಎಲ್ಲ ನಾವು ಇಲ್ಲಿ ಇದರಲ್ಲಿ ಹಾಕೋದಿಲ್ಲ, ಫೆಬ್ರವರಿ ನಂತರ ಎಲ್ಲ ಇದರಲ್ಲಿ ಹಾಕೋದಿಲ್ಲ. ಯಾಕಂತ ಹೇಳಿದರೆ ಇದರಲ್ಲಿ ಡ್ರ ಪಟೋರ ಆಗೋದು ಜಾಸ್ತಿ ಆಗುತ್ತೆ. ಸೊ ಹೊರಗಡೆನೇ ಶಿಫ್ಟ್ ಮಾಡ್ತೇವೆ. ಇವಾಗ ಮಳೆ ಬರ್ತದೆ ಅಂತ ಹೇಳಿ ಮಾತ್ರ ಇವಾಗ ಸಾಧಾರಣ ಕೊಯ್ಲಿನ ಅಡಿಕೆ ತನಕ ನಾವು ಇಲ್ಲಿಗೆ ಹಾಕಿರ್ತೀವಿ. ಕೊಯ್ಲಿನ ನಂತರದೆಲ್ಲ ಅಲ್ಲಿಗೆ ಶಿಫ್ಟ್ ಆಗ್ತದೆ. ಇಲ್ಲಿ ಯಾವಾಗ ಖಾಲಿ ಇರ್ತದೆ ಈ ಜಾಗ.
ಹ್ಞೂ ಹ್ಞೂ ತುಂಬ ಚೆನ್ನಾಗಿದೆ. ಎಷ್ಟು ಸರ್ ಇದು ಉದ್ದ ಆಗಲ್ಲ ಎಷ್ಟು ಅಂದಾಜು?
ಇದು ಟ್ವೆಂಟಿ ಬೈ ಫಾರ್ಟಿ ಇರಬೇಕು, twenty by forty twenty by forty.
Twenty by forty ಅಲ್ಲ?
ಅಂದಾಜು ನಿಮಗೆ ಎಷ್ಟು ಖರ್ಚಾಗಿದೆ ಇದಕ್ಕೆ ಇನಿಷಿಯಲ್ ನೀವು ಆ ಟೈಮಲ್ಲಿ ಮಾಡುವಾಗ?
ಹದಿನೈದು ವರ್ಷ ಹದಿನೈದು ವರ್ಷ ಹಿಂದಿನದ್ದು, ಆವಾಗ ಲೆಕ್ಕ ಇಲ್ಲ ಆವಾಗೆಲ್ಲ, ಅಂದರೆ ಇವಾಗ ಗೊತ್ತಿಲ್ಲ.
ಓಕೆ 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 ಅಂದರೂ ಅಂದಾಜು ಒಂದು ಎಪ್ಪತ್ತು ಎಂಬತ್ತು ಸಾವಿರ.
ಹಾಂ, ಆವಾಗಲೇ ಒಂದು ಅರವತ್ತು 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 ಸಾವಿರ ಎಲ್ಲ ಆಗಿರ್ಬೋದು, ಐವತ್ತು ಅರವತ್ತು ಸಾವಿರ ಆವಾಗ ಆಗಿರ್ಬೋದು. ಇವಾಗ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಬಟ್ ಇವಾಗ ಸ್ವಲ್ಪ ಮೆಟೀರಿಯಲ್ ಚೀಪಲ್ಲಿ ಬರ್ತಾ ಇದೆ.
ಹಾಂ ಹಾಂ
ಆವಾಗ ಸ್ವಲ್ಪ ಮೆಟೀರಿಯಲ್ ಕಾಸ್ಟ್ಲಿ ಇತ್ತು. ಅಂದರೆ ಇವಾಗ ಸಪ್ಲೈಯರ್ಸ್ ತುಂಬ ಇದ್ದ ಇದ್ದಾರೆ. ಮೊದಲು ಸಪ್ಲೈಯರ್ಸ್ ಭಾರಿ ಕಡಿಮೆ ಇದ್ದರು. ದಕ್ಷಿಣ ಕನ್ನಡಕ್ಕೆ ಅವರೇ ಸ್ನೇಹದವರೇ ಫಸ್ಟಿಗೆ ಇಂಟ್ರೊಡ್ಯೂಸ್ ಮಾಡಿದ್ದು, ಅಡ್ಯನಡ್ಕದವರೇ ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿದ್ದು. ಆಮೇಲೆ ಈಗ ಎಲ್ಲ ಅಂಗಡಿಗಳಲ್ಲೂ ಎಲ್ಲ ಕಡೆ ಸಿಗುತ್ತೆ. ಸೊ ಆವಾಗ ಸ್ವಲ್ಪ ಮಾರ್ಕೆಟಲ್ಲಿ ಕಡಿಮೆ ಇರುವಾಗ ರೇಟ್ ಜಾಸ್ತಿ ಇರುತ್ತೆ. ಇವಾಗ ತುಂಬ ಕಡಿಮೆ ಇದೆ ಮಾರ್ಕೆಟ್ ರೇಟ್.
ಹೌದೌದು ಸರ್, ಇದೇನಿದು ಡ್ರೈಯರ್? ಇದು
ಇದೊಂದು ಪೋರ್ಟೇಬಲ್ ಮೂವೇಬಲ್ ಇದು. ಇದಕ್ಕೆ ಇದು ಆನ್ ವೀಲ್ಸ್ ಇದೆ, ಇದಕ್ಕೆ ವೀಲ್ ಸೆಟ್ ಮಾಡಿದ್ದು ಇದೆ, ಮೂವ್ ಆಗ್ತದೆ.
ಓ
ಇದು ಈಗ ಲಾಕಲ್ಲಿದೆ, ಈ ಥರ ಮೂವ್ ಆಗ್ತದೆ. ಇದು ಒಳಗಡೆ ಬಟ್ಟೆ ಒಣಗಿಸಲಿಕ್ಕೆ ಆ್ಯಕ್ಚುಲಿ ಇದು ಮಾಡಿದ ಉದ್ದೇಶ ಅಂದರೆ ಅದರಲ್ಲಿ ರಬ್ಬರ್ ಶೀಟ್ ಹಾಕುವಾಗ ಬಟ್ಟೆ ಹಾಕಲಿಕ್ಕೆ ಹಾಕಿದರೆ ಸೈಮಲ್ಟೇನಿಯಸ್ಲಿ ಬಟ್ಟೆ ಹಾಕಿದರೆ ಅದು ಸ್ಮೆಲ್ ಬರ್ತದೆ ರಬ್ಬರ್ ಇದು. ಅದಕ್ಕೆ ಬೇಕಾಗಿ ಈ ಥರ ಮಾಡಿದ್ದು. ಇದು ಮೇಯ್ನ್ ಪ ಇದು ಉದ್ದೇಶವೇ ಇದು ಒಣ ಒಣಗಿಸೋದು.
ಮಳೆಗಾಲದಲ್ಲಿ ಉಪಯೋಗಕ್ಕೆ
ಮಳೆಗಾಲದಲ್ಲಿ ಇದಕ್ಕೆ ಬಟ್ಟೆ ಒಣಗಿಸಲಿಕ್ಕೆ ಭಾರಿ ಚೆನ್ನಾಗಿ ಒಣಗ್ತದೆ ಇದು. ನಿಮಗೆ ಇದು ಮಳೆ ಮಳೆಗಾಲದಲ್ಲಿ ಬಿಸಿಲು ಬೀಳುವಲ್ಲಿ ತಂದಿಡುವುದು, ಮತ್ತು ಮ ಉಪಯೋಗ ಇಲ್ಲದ್ರೆ ತೆಗೆದು ಬದಿಗೆ ಹಾಕುದು. ಇದರಲ್ಲಿ ಜಾಯಿಕಾಯಿ ಹಾಕಲಿಕ್ಕೆ ಸಹ ಆಗ್ತದೆ, ಒಳ್ಳೆಯದಾಗ್ತದೆ.
ಜಾಯಿಕಾಯಿ ಸಣ್ಣದೊಂದು ಮತ್ತು ಪೋರ್ಟೇಬಲ್, ಎಲ್ಲಿ ಬೇಕೋ ತಗೊಂಡು ಹೋಗ್ಬೋದು ನಿಮಗೆ.
ಸಣ್ಣದು ಪೋರ್ಟೇಬಲ್, ಎಲ್ಲಿ ಬೇಕಾದ್ರೂ ತೊಗೊಂಡು ಹೋಗ್ಬೋದು. ಆನ್ ವೀಲ್ಸ್ ಸೆಟ್ ಮಾಡಿದ್ದೇವೆ ನಾವು.
ಸೊ ಇದೆಷ್ಟೊಂದು ಉದ್ದ ಆಗಲ್ಲ ಸರ್?
ಇದು ಏಳು ಫೀಟ್ ಇದೆ ಆಗಲ್ಲ, ಏಳು ಫೀಟ್ ಇದೆ ಆಗಲ್ಲ.
ಹಾಂ ಓಕೆ
ಉದ್ದ ಉದ್ದ ಒಂದು ಹದಿನೈದು ಫೀಟ್ ಇರ್ಬೋದು, ಹದಿನೈದು ಹದಿನೆಂಟು ಫೀಟ್ ಉದ್ದ ಇದೆ.
ಓಕೆ ತುಂಬ ಚೆನ್ನಾಗಿದೆ ಇದು. ಹಾಂ
ಪೋರ್ಟೇಬಲ್ ಮಾಡಿದೆ. ಇದು ಬಟ್ಟೆ ಒಣಗಿಸ್ಲಿಕ್ಕೆಲ್ಲ, ಇಲ್ಲಾಂದರೆ ಆವಾಗ ಆವಾಗ ಬಟ್ಟೆ ತೆಗೆಯುವ ಕೆಲಸ ನೋಡಿ. ಒಮ್ಮೆ ಮಳೆ ಬರೋದು, ಮತ್ತೊಮ್ಮೆ ಮೋಡ ಇರೋದು, ಮತ್ತೊಮ್ಮೆ ಬಿಸಿಲು ಬರ್ತದೆ.
ಹಾಂ
ಆ ಥರ ಆಗುವಾಗ ಸಮ ಅದಕ್ಕೆ ಬೇಕಾಗಿ ಒಂದು ಪೋರ್ಟೇಬಲ್ ಮೂವೇಬಲ್ ಮಾಡಿದ್ದು.
ಓಕೆ ಓಕೆ
ಇದಕ್ಕೊಂದು ಐದು ಆರು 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 ಏಳು ವರ್ಷ ಆಯಿತು, ಏಳು ವರ್ಷ ಆಯಿತು.
ತುಂಬ ಚೆನ್ನಾಗಿದೆ ಇದು. ಸಿಲ್ಪೋಲಿನ್ ಅಲ್ಲ ಸರ್?
ಅಲ್ಲ ಅಲ್ಲ, ಇದು ಜಿನಗರ್ ಶೀಟ್ ಇದೆ, ಇದು ಒರಿಜಿನಲ್ ಜಿನಗರ್ ಶೀಟಲ್ಲೇ ಮಾಡಿದ್ದು, ಜಿನಗರ್ ಶೀಟ್ ಇದು.
ಜಿನೆಗರ್ ಶೀಟ್ ಇದು. ಹಾಂ, ಜಿನೆಗರ್ ಶೀಟು ಸರ್.
ಹ್ಞೂ ಹಾಂ,
ಇದು ಜಿನೆಗರ್ ಶೀಟು ಮತ್ತು ಸಿಲ್ಪೋಲಿನ್ ಏನು ಡಿಫ್ರೆನ್ಸ್ ಏನು? ಮತ್ತು
ಅಲ್ಲ, ಸೆಲ್ಫ್ ಜಿನಗರ್ ಶೀಟಲ್ಲಿ ಟೆಂಪ್ರೇಚರ್ ಭಯಂಕರ ಒಳಗಡೆ ಕೂಲ್ ಆಗುತ್ತೆ, ಮತ್ತು ಇದಕ್ಕೆ ಡ್ಯೂರಬಿಲಿಟಿ ಜಾಸ್ತಿ, ಡ್ಯೂರಬಿಲಿಟಿ ಜಾಸ್ತಿ.
ಹಾಂ
ಇದು ಪಕ್ಕ ಹರಿಯೋದಿಲ್ಲ. ಇದು ನೋಡಿ, ಹಾಂ, ನೀವು ಈ ಥರ ಇದನ್ನು ಸ್ಟಿಫ್ ಮಾಡಿ ಇದನ್ನೆಲ್ಲ ಟೈಟ್ ಮಾಡುವಾಗ ಜೀಪಲ್ಲಿ ಕಟ್ಟಿ ಎಳೆಯುದು ನೋಡಿ, ಅಷ್ಟು ಸ್ಟಿಫ್ ಇರ್ತದೆ.
ಹರಿಯೋದಿಲ್ಲ. ಹಾಂ ಹಾಂ
ಸಿಲ್ಫಲಿನೆಲ್ಲ ಅದಕ್ಕೆ ಈ ಥರ ರಿಜಿಡಿಟಿ ಇಲ್ಲ, ಅಲ್ಲಿ ಎಳೆಯುವಾಗ ಕಟ್ಟಾಗ್ತದೆ ಅದು.
ಹಾಂ ಬಟ್ ಕಾಸ್ಟ್ ವೈಸ್ ಯಾವುದು ಹೆಚ್ಚು ಕಡಿಮೆ?
ಕಾಸ್ಟ್ ಇದೇ ಕಾಸ್ಟ್ಲಿ ಸರ್, ಇದು ಕಾಸ್ಟ್ಲಿ, ಇದು ಕಾಸ್ಟ್ಲಿ.
ಇದು ಕಾಸ್ಟ್ಲಿ.
ಮತ್ತು ಇದಕ್ಕೆಲ್ಲ ಸಿಸ್ಟಮ್ಗೆ ಈ ಥರ ಸೋಲಾರ್ ಡ್ರೈಯರ್ಗಳಿಗೆಲ್ಲ ಜಿನಗರ್ ಶೀಟೇ ಯೂಸ್ ಮಾಡೋದು, ಸಿಲ್ಫಲಿನ್ ಯಾರು ಯೂಸ್ ಮಾಡಲ್ಲ.
ಓಕೆ, ಇದೀಗ ನೀವು ಪಂಚಿಂಗ್ ಮಾಡಿದ್ದ ಯಾವ ರೀತಿಯಲ್ಲಿ ಇದನ್ನು ಇಲ್ಲಿ?
ಅಲ್ಲ, ಅದು ಈ ಥರದ್ದು ಅವರೇ ಮಾಡಿಕೊಡ್ತಾರೆ ನೋಡಿ, ಈ ಥರ ಲಾಕ್ ಲಾಕ್ ಹಾಕ್ತಾರೆ, ಈ ಈ ಥರದ್ದು ಇದು ಕ್ಲಿಪ್ಪಿಂಗ್ ಕ್ಲಿಪ್ಪಿಂಗ್ ಸಿಸ್ಟಮ್, ಇದು ಕ್ಲಿಪ್ಪಿಂಗ್ ಸಿಸ್ಟಮ್.
ಕ್ಲಿಪ್ಪಿಂಗ್ ಕ್ಲಿಪ್ಪಿಂಗ್ ಸಿಸ್ಟಮ್ ಅಲ್ಲ?
ಚಾನಲ್ ಹಾಕ್ತಾರೆ, ಚಾನಲ್ ಹಾಕಿ ಪೀಸ್ ಇಟ್ಟು ಈ ಥರ ಕ್ಲಿಪ್ ಹಾಕ್ತಾ ಹೋಗ್ತಾರೆ, ಕ್ಲಿಪ್ಪಿಂಗ್ ಸಿಸ್ಟಮ್ ಅದು.
ಓಕೆ ಓಕೆ
ಇಲ್ಲಿ ಒಂದು ಎಕ್ಸಾಸ್ಟ್ ಇದೆ, ಇಲ್ಲಿಗೊಂದು ಈ ತುದಿಯಲ್ಲಿ ಒಂದು ಎಕ್ಸ್, ಅದು ಟೆಂಪ್ರೇಚರ್ ಒಳಗಡೆ ಇದಾದ ತಕ್ಷಣ ಇಲ್ಲಿ ಇಲ್ಲೊಂದು ಅಲ್ಲೊಂದು ಎಕ್ಸಾಸ್ಟ್ ಇದೆ.
ಎಕ್ಸಾಸ್ಟ್. ಓಕೆ,
ಇದಕ್ಕೆ ಇದು ಸಣ್ಣದಲ್ಲ, ಇದಕ್ಕೆ ಎಕ್ಸಾಸ್ಟ್ ಫ್ಯಾನ್ ಅವಶ್ಯಕತೆ ಇರೋದಿಲ್ಲ, ಕೇವಲ ಈ ಥರ ಸಣ್ಣದು ಮೆಶ್ ಥರ ಓಪನ್ ಇಟ್ಟುಕೊಂಡ್ರೆ ಸಾಕಾಗುತ್ತೆ.
ತುಂಬ ಚೆನ್ನಾಗಿದೆ.
Thank you.